ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಅನ್ನು ಅಪಹಾಸ್ಯ ಮಾಡಿದ ಅಮಿತ್ ಶಾರನ್ನು ಈ ದೇಶದಿಂದ ಗಡೀಪಾರು ಮಾಡಲೇಬೇಕು.
ಆಚಾರವನ್ನ ಬಂದಿದ್ದೆ ಹೋಗ್ರಿ, ನೀವು ಯಾಕೆ ಬರ್ತೀರಿ?
ಬಂದಿದೆ ವಾಪಸ್ ಹೋಗಪ್ಪ.
ಹಿಂಗೆ ಹಾಕ್ಬಿಡು ಹೇಳ್ತೀನಿ.
ಬಾಡಿಗೆ ಎಷ್ಟಾಯ್ತು ನಾವೇ ಕೊಡ್ತೀವಿ ಬಾಪ. ಅಲ್ಲಿ
ಏ ಎಲ್ಲಿ ಬೇಡ, ಅಲ್ಲಿ ಹಾಕೋದು ಯಾಕೆ, ಇಲ್ಲೇ ಹಾಕು ಬೇಕಾ?
ನೀನ್ ಹಾಕ್ಬಿಡ ಗಾಡಿ, ನೀನ್ ಹಾಕಪ್ಪ ಗಾಡಿ ಬಿಡಲ್ಲ.
ಏ ಬೇಡಪ್ಪ, ಇಲ್ಲೇ ಹಾಕು. ಬೇಡ, ಇಲ್ಲೇ
ಏನಿಲ್ಲ, ಊರು ಇಲ್ಲ, ಇಲ್ಲ ಹಾಕಪ್ಪ. ಇಲ್ಲ ಹಾಕ್ಬಿಡು, ಇಲ್ಲ ಹಾಕ್ಬಿಡು. ನಿಂದ ಏನಕ್ಕೆ ಬಾಡಿಗೆ ಕೊಡ್ತೀರಿ, ಹೋಗಂಗಿಲ್ಲ ಆಚೆ.
ಹಾ
ಹಿಂಗೆ ಹಾಕ್ಬಿಡು ನೀನು, ನಿಂಗೆ ಬಾಡಿಗೆ ಕೊಡ್ತೀವಿ ಹಾಕು.
ಹೂನಪ್ಪ, ಯಾಕೆ ತಲೆ ಕೆಡ್ಸ್ಕೊಂತೀಯ?
ಹಾಕ್ ಹಾಕ್ ಹಾಕ್.
ಅಲ್ಲೆಲ್ಲೋ ಹಾಕಿ ಯಾಕೆ ಹೋಯ್ತು, ಇಲ್ಲಿದ್ರೆ ಕೆಲಸ.
ಇಲ್ಲ ಹಾಕೋ.
ಏ ಗಲಾಟೆ.
ಏ.
ವಾಪಸ್
ಕಲೋಜಿ ವಾಪಸ್ ಕಲೋಜಿ
ವಾಪಸ್ ಸುಮ್ಮನೆ.
ಗೊತ್ತಿಲ್ಲ.
ಆ
ಯಾರು ಸಾವಾಗಿದೆ ಅಂತೆ, ಅದಕ್ಕೆ ಹೋಗ್ಬೇಕು.
ಸಾವಾಗಿದೆ
ಎಲ್ಲಿ ಸಾವಾಗಿರೋದಣ್ಣ?
ಎಲ್ಲೋ ಬಂಗಾರಪೇಟೆ ಕಾಣಿಸು.
ಏ ಅದೇನು ಓದ್ತಾ ಇರ್ತಾರ.
तुम्हें हमें यहाँ छोड़ा तभी वहाँ खड़ा जाती, हमें निशानी वाले करती है।
ಮೌತಾಗ್ ಜರಿ
ಯಾವ್ದು ಬಿಡಲ್ಲ ಬಿಡಲ್ಲ ಅಷ್ಟೇ.
ನೀನು ಇವ್ರ ಕತೆ ನೀವು ನ್ಯಾಯ ಯಾಕೆ ಮಾಡ್ತೀಯ?
ಅಷ್ಟೇ ಇರು. ನೀನ್ ಯಾಕೆ ಅವ್ರ ಹತ್ರ ಮಾತಾಡ್ತಾ ಇರೋದು?
ಹೋದ್ರೆ ನೀವು ಅವರು
ನ್ಯಾಯ ಯಾಕೆ ಮಾಡ್ತಾ ಇವ್ರ ಬಂದೆಲ್ಲ ಗೊತ್ತಾಜಲ್ಲ.
ಬಿಡು, ಏ ಬಿಡಲ್ಲ ಸರ್, ಬಿಡು, ದಯಮಾಡಿ ಸರ್.
ಬಸ್ಗಳೆಲ್ಲ
ಸರ್ ಇಲ್ಲ ಸರ್, ಯಾವ ಗಾಡಿನೂ ಬಿಡಲ್ಲ ಸರ್.
ಹಾ,
ಹಾ,
ಇಲ್ಲ ಬರೋ ಗಾಡಿಗಳು
ಸರ್ ಮೀಟಿಂಗ್ ಒಳಗಡೆ ಹೋಗಕ್ ಬಿಡ್ತೀವಿ, ಆಚೆ ಗಾಡಿಗೆ ಬರಕ್ ಯಾವ್ದು ಹೇಳಿಲ್ಲ ನಾವು.
ಒಳಗಡೆ ಹೋಗಕ್ ಬಿಡ್ತೀವಿ ಅಂತ ಹೇಳಿ ಸರ್.
ಯಾವ ಗಾಡಿನೂ ಕಳ್ಸಲ್ಲ ಸರ್, ಹಿಂಗ್ ಬಂದೇನಕ್ ಮಾಡ್ತೀವಿ ನಾವು?
ಯಾವ ಗಾಡಿನ ಆಗ್ಲಿ ಸರ್, ಎಂಟು ದಿವಸದಿಂದ ನಾವು ಪೇಪರ್ ಇನ್ನೊಂದು ಮತ್ತೊಂದು ರ್ಯಾಲಿ
ಏನಕ್ ಮಾಡ್ಬೇಕು ಹೇಳಿ ಸರ್? ಹೋಗ್ಲಿ ಏನೋ ಇವ್ರನಿಂದಾನೆ
ಬಿಡಕ್ಕಾಗಲ್ಲ ಸರ್ ನಾವು.
ಏನು ಗೊತ್ತಿಲ್ಲ, ಮನವಿ ಕೂಡ ಕೊಟ್ಟಿದ್ರಲ್ಲ.
ಅಲ್ಲ ಸರ್, ನಿಮ್ದು ಹೆಂಗಿರ ನಿಮ್ಮನಿಂದೇ ಉದ್ಧಾರ ಆದಂಗೆ ಈ ದೇಶ, ಈ ರಾಜ್ಯ ನಿಮ್ಮನಿಂದ
ಹಾ ಇರ್ಲಿ ಸ್ವಾಮಿ,
ಸರ್ ನೀವು ಜಾಸ್ತಿ ನೀವು ವಿರೋಧ
ಉದ್ಧಾರ ಆಗಿರೋದು ಸರ್.
ಯಾಕೆ ಟೆನ್ಷನ್?
ಮಾಡ್ತಾ ಇದ್ದೀರಾ ಅಂಬೇಡ್ಕರ್ ನೀವು.
ನಿಮ್ಮಿಬ್ಬರಿಂದಾನೇ ಈ ರಾಜ್ಯ ಉದ್ಧಾರ ಆಗಿರೋದು.
ಸರ್ ನೀವು ವಿರೋಧ ಮಾಡ್ತೀರಾ?
ಏನಾಗಿದ್ರಿ ನೀವು ಸ್ವಾಮಿ?
ಅಲ್ಲ ನೀವಿಬ್ಬ ಅಲ್ಲ ನೀವು ಸುಮ್ಮನೆ ಇರ್ತೀರಿ, ನೀವು ನಿಮ್ಮನಿಂದ
ನೀವೇನಾಗಿದ್ರಿ ಈಗ ನೀವೇನು? ಹಾ ಹಾ
ಬೇಡ ಬಿಟ್ಬಿಡಿ ಸರ್,
ಉದ್ಧಾರ ಆದಂಗೆ ಈ ಡಿಪಾರ್ಟ್ಮೆಂಟ್
ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂತದ್ರಿ?
ಬೇಡ ಬಿಟ್ಬಿಡಿ ಸರ್.
ಹಾ
ಸರ್ ನೀವು ಆರ್ಗ್ಯೂ ಮಾಡಬಾರ್ದು, ನಾವು ಒಳಗಡೆ ಹೋಗಕ್ ಅನುಮತಿ ಕೊಟ್ಟಿದ್ದೀವಿ
ಯಾಕೆ ಮಾಡ್ತೀರಿ? ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ ಇವರು
ಸರ್. ಯಾರು ಬಂದ್ರು ಬಿಡಲ್ಲ.
ಅಲ್ಲಲ್ಲ, ನಿನ್ನೆ
ನಿಮ್ಮಂತವ್ರಿಗೆ ಹೋರಾಟ ಮಾಡ್ತಾ ಇರೋದು. ಗೇಟು
ಸರ್.
ಏ ಒಳಗಡೆ ಬಿಡ್ಬೇಡ, ಹಾಕ ಗೇಟ್.
ಅಲ್ಲ ಒಳಗಡೆ ಕೊಟ್ಟಾಗ್ಲಿ ಬಿಡು.
ಏನು ಬೇಡ ಬಿಡಪ್ಪ, ಇವ್ರು ಅದ್ ಬಿಟ್ರೆ ಇದ್ ಬಿಡು ಅಂತಾರೆ, ಇದ್ ಬಿಟ್ರೆ ಅದ್ ಬಿಡು ಅಂತಾರೆ.
ಓ ಸುಮ್ಮನೆ ಗೇಟ್ನಾಗಾದ್ರೆ ಆಟ ಆಡ್ತಾ ಇರ್ತಾರೆ.
ಏ ಹಾಕೋ ಗೇಟ್ ಹಾಕೋ ಚಂದ್ರ. ಏನಿದೆ ಹೇಳಿ ಹೋದ್ರು ಹೋಗ್ಲಿ. ಏನ್ ನೋಡ್ತಾ ಇದ್ದೀನಿ ನೀನು? ಹಾಕೋ ಗೇಟ್ ಹಾಕೋ, ಯಾವ್ದು ಒಳಗಡೆ ಬಿಡ್ಬೇಡ್ರಿ, ಹಾಕ್ರಿ ಬೀಗ ಹಾಕಪ್ಪ.
ಲಾಕ್ ಹಾಕ್ಬಿಡು.
ಬಂದ್ ಬಂದ್
ಕೋಲಾರ ಬಂದ್, ಡಿ ಸಿ ಕಚೇರಿ ಬಂದ್, ಡಿಪೋ ಬಂದ್.
ಬಂದ್ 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 ಬಂದ್. ಏ ಬರ್ರಪ್ಪ, ನೀವ್ ಯಾಕೆ ಹೋಗ್ತೀರಿ?
ಏ ಬರ್ರಿ ಕಡೆ, ಏ ಬರ್ರಿ ಬರ್ರಿ ಎಲ್ಲ ಈ ಕಡೆ ಹರೀಶ, ಏ ಬರ್ರಿ ಕಡೆ.
ನಮ್ಮವ್ರ ಈ ಕಡೆ ಬನ್ನಿ. ರಾ ನಾಗೇಶ ನೀಪ ಕೊಚ್ಚಂಡ ಶಿವ, ದಯಮಾಡಿ ಸಹಕಾರ ಕೊಡ್ರಿ. ನೀವ್ ಹೇಳ್ದಂಗೆ ನಾವು ನಡ್ಕೊಂಡು ನೀವು ಮತ್ತೆ ನಮ್ ಮಿಸ್ಗೈಡ್ ಮಾಡಬಾರ್ದು. ಡಿಪೋ ಹತ್ರ ಬರ್ರಿ. ಮಾಡ್ತಾ ಇದ್ದೀರಿ, ನೀವು ಅರ್ಥನೇ ಮಾಡ್ಕೋತಾ ಇಲ್ಲ ಯಾರು. ನಿಮ್ಮ ಹೆಸರು ನಿಮ್ಗೆ ಧಿಕ್ಕಾರ ಕೂಗ್ತೀವಿ ನೀವೇನಾದ್ರೂ ಹೆಚ್ಚಿಗೆ
ಶ್ರೀನಿವಾಸ್.
ಹಾ
ಮಾತಾಡಿದ್ರೆ.
ಅಲ್ಲಲ್ಲ, ಈಗ ಸುಮ್ಮನೆ ಇದ್ದೋಗ್ರಿ.
ದಲಿತ ವಿರೋಧಿ ಶ್ರೀನಿವಾಸ್ ಅಂತ ಕರ್ಸ್ಕೊಳಕ್ ರೆಡಿ ಇದ್ರೆ ನೋಡಿ,
ಇಲ್ಲ ಅಂಬೇಡ್ಕರ್ ವಿರೋಧಿ ಆಗಿದ್ರೆ ಅದು ನಿಮ್ಗೆ.
ಅಲ್ಲ ಅನ್ಸ್ಕೊಳಂಗಿದ್ರೆ ನೋಡ್ರಿ.
ಹಾ ಸುಮ್ಮನೆ ಇದ್ದೋಗ್ರಿ.
ಹಾ
ಹಾ ಇಲ್ಲಿ ಅವಮಾನ ಪಡ್ಬಾಡ್ರಿ ನಿಮ್ಮ ಸ್ಟಾಫ್ ಹತ್ರ ಎಲ್ಲಾನು. ಆರಾಮಾಗಿರ್ರಿ, ಮ್ಯಾನೇಜರ್ ಟೈಪು.
ಬಂದು ಕಾಲ್ ಮಾಡಿದ್ವಿ, ವಾರದಿಂದ ಬಡ್ಕೊಂಡ್ ಬಂದಿದ್ದೀವಿ, ಅಲ್ಲಿಗೆ ನಮ್ಮ ಮಾತು ಬೆಲೆ ಇಲ್ವಾ?
ವಾರದಿಂದ ನಾವು ಡಿಪಾರ್ಟ್ಮೆಂಟ್ ಕೇಳಿರೋದು, ಪ್ರಚಾರ ಮಾಡಿರೋದು.
ಬೆಳಗ್ಗೆ ನಾಲ್ಕು ಮುಕ್ಕಾಲ್ಗೆ ಬಂದಿದ್ವಿ. ರೀಸನ್ ಇಷ್ಟೇ, ಐದು ಗಂಟೆ ಆರು ಗಂಟೆ ಮೇಲೆ ಹೆಚ್ಚು ಓಡಾಟ ಸ್ಟಾರ್ಟ್ ಆದ್ರೆ ಸಾರ್ವಜನಿಕರಿಗೂ ತೊಂದರೆ ಆಗುತ್ತೆ. ನಾವು ಒಂಬತ್ತು ಗಂಟೆ ಹತ್ತು ಗಂಟೆ ಮೇಲೆ ಬಸ್ಸುಗಳು ನಿಲ್ಸಿಬಿಟ್ರೆ, ಹಾಗಾಗಿ ಬೆಳಗ್ಗೆನೆ ಬಸ್ಸುಗಳು ನಿಲ್ಸಿದ್ರೆ ಯಾರು ಓಡಾಡ್ದಿರ ಇರಲಿ.
ಬಂದು ಶಾಂತಿಯುತವಾಗಿ ನಡಿಬೇಕಂತಕ್ಕಂಥ ಉದ್ದೇಶದಿಂದ ಬಂದು ಎಲ್ಲ ಕಡೆನೂ ಬಂದ್ ಮಾಡ್ತಾ ಇದ್ದೀವಿ. ಅಮಿತ್ ಶಾ ಅವರ ಧೋರಣೆಯನ್ನು ಖಂಡಿಸಿ ಇವತ್ತು ನಾವು ಬಂದ್ ಮಾಡ್ತಾ ಇರ್ತಕ್ಕಂಥದ್ದು. ದಯಮಾಡಿ ಸಾರ್ವಜನಿಕರೆಲ್ಲರಲ್ಲೂ ಮನವಿ ಮಾಡ್ತೀನಿ, ನೀವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಫಲಾನುಭವಿಗಳು, ಹಾಗಾಗಿ ನೀವೆಲ್ಲರೂ ಸಹಕಾರ ಕೊಡ್ಬೇಕಂತೇಳಿ ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಬೇಡ್ಕೋತೀವಿ. ಇಲ್ಲ ಇಲ್ಲ, ಇವತ್ತು ಬಂದು ಪೂರ್ತಿ ಇರುತ್ತೆ, ಇವತ್ತು ಪೂರ್ತಿ ಬಂದಿರುತ್ತೆ.
ಇವತ್ತು ಪೂರ್ತಿ ಬಂದಾದ್ಮೇಲೆ.
ಮುಂದೆ ಮುಂದಿನ ಹೋರಾಟ ಹೇಳ್ತೀವಿ.